Thank you. ಕಾಲಿಟ್ಬಿಟ್ಟೆ ಅಫಿಷಿಯಲ್ ಆಗಿ. ಏಂಜಲ್ಸ್, ನಿಮ್ಮೆಲ್ಲರಿಗೂ ಇನ್ನೊಂದು ಹೊಚ್ಚ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸದ್ಯಕ್ಕೆ ನಾನು ಫುಲ್ ಟೈಮ್ ಟ್ರಾವೆಲರ್ ಆದಮೇಲೆ ಕಾಲಿಡ್ತಾ ಇರುವಂಥ ಎರಡನೇ ದೇಶ ಈ ತೈವಾನ್. ಸೊ ಈ ತೈವಾನ್ಗೆ ನಾನು ಸಿಂಗಪೂರಿಂದ ಬಂದೆ. ಎಲ್ಲ ನೋಡ್ಕೊಂಬನ್ನಿ. ಅಷ್ಟರಲ್ಲಿ ನಾನು ಇಲ್ಲಿ ಚಿಕ್ಕದಾಗಿ ಒಂದು ಇಮಿಗ್ರೇಷನ್ ಮುಗಿಸ್ಕೊಂಡ್ಬಿಡ್ತೀನಿ.
ಅಂತೂ ಇಂತೂ ಫುಲ್ ಟೈಮ್ ಟ್ರಾವೆಲರ್ ಆದ್ಮೇಲೆ ಎರಡನೇ ದೇಶಕ್ಕೆ ಕಾಲಿಡ್ತಿದ್ದೀನಿ ಅನ್ನೋ ಖುಷಿ ಒಂದ್ ಕಡೆ ಆದ್ರೆ, ದಿಮ್ಮೇಲೆ ತಲೆ ಹಾಕಿ 36 ಗಂಟೆಗಳಾಯ್ತು ಅನ್ನೋ ದುಃಖ ಒಂದ್ ಕಡೆ. ಇರೋ ಸ್ವಲ್ಪ ಟೈಮಲ್ಲೇ ಸಿಂಗಪೂರ್ನ ಕಂಪ್ಲೀಟ್ ಆಗಿ ಎಕ್ಸ್ಪ್ಲೋರ್ ಮಾಡ್ಬೇಕು ಅಂತೇಳಿ ಚೆನ್ನಾಗಿ ಓಡಾಡ್ಬಿಟ್ಟಿದ್ದೀನಿ. ಕಾಲಂತೂ ಸಿಕ್ಕಾಪಟ್ಟೆ ನೋವ್ತಾ ಇದೆ. ಸೊ ಬೇಗ ಹಾಸ್ಟೆಲ್ಗೆ ಹೋಗಿ ಫಸ್ಟು ಮಲ್ಕೊಂಡು ಒಂದ್ ಒಳ್ಳೆ ನಿದ್ದೆ ಮಾಡ್ಬೇಕು ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ. ಸೊ ಇವಾಗ let's go to Taiwan.
ಏನು ಮಹಾಲಕ್ಷ್ಮಿ ಇನ್ನೂ ಏರ್ಪೋರ್ಟ್ಗಳಲ್ಲೇ ಇದೆಯಾ ಅಂತೆಲ್ಲ ಟೆನ್ಷನ್ ಮಾಡ್ಕೊಂಬೇಡಿ. ಇಷ್ಟು ದಿನ ನೀವು ಸಿಂಗಪೂರ್ ವಿಡಿಯೋಗಳನ್ನ ನೋಡಿದ್ದೀರಾ. ಸಿಂಗಪೂರ್ನ ಟ್ರಾನ್ಸಿಟ್ ವೀಸಾದಲ್ಲಿ ನಾನು ಹೇಗೆ ಕವರ್ ಮಾಡಿದೆ, ಏರ್ಪೋರ್ಟ್ನ ತೋರಿಸ್ದೆ, ಫೋನ್ ತೊಗೊಂಡೆ, ಆ ವಿಡಿಯೋನೂ ಹಾಕಿದ್ದೀನಿ, ಏರ್ಪೋರ್ಟ್ ವಿಡಿಯೋ ಹಾಕಿದ್ದೀನಿ, ಆಮೇಲೆ ಸಿಟಿ ಸೈಟ್ಸ್ ಟೂರ್ಗೆ ಹೋಗಿದ್ದೆ, ಆ ವಿಡಿಯೋ ಕೂಡ ಹಾಕಿದ್ದೀನಿ. ಸೊ ಇವಾಗ ನಾನು ಚೆನ್ನೈಯಿಂದ ಏನು ಡೈರೆಕ್ಟ್ ಇನ್ನೊಂದು ದೇಶಕ್ಕೆ ಬುಕ್ ಮಾಡಿದ್ದೆ, ಆ ದೇಶಕ್ಕೆ ಹೋಗ್ತಿದ್ದೀನಿ. ಆಲ್ರೆಡಿ ತಮ್ಮನೇಲಿ ನೋಡಿದ್ದೀರಲ್ಲ, ಹಾಂ, ನಾನು ತೈವಾನ್ಗೆ ಹೋಗ್ತಿದ್ದೀನಿ. ಸಾಮಾನ್ಯವಾಗಿ ಯಾರೂ ಈ ದೇಶಕ್ಕೆ ಹೋಗೋಕ್ಕೆ ಮನ್ಸು ಮಾಡಲ್ಲ, ಅಂದರೆ ಕಡಿಮೆ ಟೂರಿಸ್ಟ್ಗಳು ಓಡಾಡಿರೋದು. ಬಟ್ ನಾನು ಗೊತ್ತಲ್ಲ. ಸೊ ಫ್ಲೈಟ್ ಟಿಕೆಟ್ಸು 14,000. ಏನೇನು ಚೆನ್ನೈಯಲ್ಲಿ ನಾನು ಹೇಳಿದೆ ಅದು ಎಲ್ಲ ಇದಕ್ಕೂ ಆಗುತ್ತೆ. ಸೊ ನಾನು ಸಿಂಗಾಪುರ್ನ ಟ್ರಾನ್ಸಿಟಲ್ಲಿ ಬರಬೇಕು ಅಂತ ಹೇಳಿ ಇದು ಮಾಡಿದ್ದು. ಸೊ 14,000 ಬಂದು ನಾನು ಚೆನ್ನೈಯಿಂದ ತೈವಾನ್, ತೈಪೇಯಿ ಬಂದು ಅದ್ರ ಕ್ಯಾಪಿಟಲ್, ಅಲ್ಲಿಗೆ ಬುಕ್ ಮಾಡಿದ್ದು. ಲೇ ಓವರ್ ಸಿಂಗಾಪುರ್ ತೊಗೊಂಡಿದ್ದೆ, ಅದಕ್ಕೆ ಸ್ವಲ್ಪ ರೇಟ್ ಜಾಸ್ತಿ ಆಗಿದೆ. ತೈವಾನ್ ವೀಸಾ ಬಂದು 14 ದಿನಗಳವರೆಗೂ ಫ್ರೀ ವೀಸಾ, because ನನ್ನ ಹತ್ರ US visa ಇರೋದ್ರಿಂದ. ಸಪೋಸ್ US visa ಇಲ್ಲದೆ ತೈವಾನ್ನ ಟೂರಿಸ್ಟ್ ವೀಸಾದಲ್ಲಿ ಕವರ್ ಮಾಡ್ತೀವಿ ಅಂದರೆ ತೈವಾನ್ ವೀಸಾ ಸ್ವಲ್ಪ ಟ್ರಿಕ್ಕಿ, ಯಾಕಂದರೆ ಈ ವೀಸಾ ಇಲ್ಲ, ಫಿಸಿಕಲ್ ಆಗಿ ಎಂಬೆಸಿ ಹತ್ರ ಹೋಗಿ ನಾವು ಅಪ್ಲೈ ಮಾಡಿ ಆ ಥರನೇ ವೀಸಾ ತೊಗೋಬೇಕು ತೈವಾನ್ಗೆ. ಅದು 2,500ದಿಂದ 3,000 ರೂಪಾಯಿ ಆಗುತ್ತೆ. ಬಟ್ ನನಗಂತ್ರ US visa ಇದ್ದಿದ್ದರಿಂದ ಆ ವೀಸಾನು ನನಗೆ ಫ್ರೀ ಆಯಿತು. 14 ಡೇಸ್ವರೆಗೂ ಮಲ್ಟಿಪಲ್ ಎಂಟ್ರಿ ಸಿಗುತ್ತೆ ನನಗೆ. ಮತ್ತೆ ನೆಕ್ಸ್ಟ್ ಹೋದರೆ ಮತ್ತೆ ನೆಕ್ಸ್ಟ್ 14 ಡೇಸಿಗೆ ಸಿಗುತ್ತೆ. ಈ ಥರ ಯಾವುದಾದ್ರೂ ಸ್ಟಿಕ್ಕರ್ ವೀಸಾಗಳಿಗೆ ಸಿಕ್ಕಾಪಟ್ಟೆ ವ್ಯಾಲ್ಯೂ ಜಾಸ್ತಿ, ಪ್ಲಸ್ ಮಾಡಿಸೋಕ್ಕೂ ಅಷ್ಟೇ ಹೆವಿ ದುಡ್ಡು ಸುರಿಬೇಕು. US ವೀಸಾಗೆ ಏನಿಲ್ಲ ಅಂದರೂ ಒಂದು 13-14 ಸಾವಿರ ಆಗುತ್ತೆ. ಅವೆಲ್ಲ ಬಂದರೆ ವ್ಯಾಲ್ಯೂ ಜಾಸ್ತಿ, ನಿಮ್ಮ ಪಾಸ್ಪೋರ್ಟು ಒಂದು ಲೆವೆಲ್ ತೂಕ ಜಾಸ್ತಿ ಬರುತ್ತೆ. ಇಲ್ಲ ಅಂದರೆ ಏನಿಲ್ಲ, ದುಡ್ಡು ಕೊಟ್ಟು ಹೋಗ್ತೀವಿ, ಅದರಲ್ಲಿ ಏನಿದೆ ಅಷ್ಟೇ ಅಲ್ವಾ. ಆ್ಯಂಡ್ ಇನ್ಶೂರೆನ್ಸ್ ಹೇಳಿದ್ನಲ್ಲ, ಇನ್ಶೂರೆನ್ಸ್ ನಾನು ಒಟ್ಟಿಗೆ ತೊಗೊಂಬಿಟ್ಟಿದ್ದೀನಿ. ಲಗೇಜು ಸೇಮ್ ಲಗೇಜು ತೈವಾನ್ಗೆ 10 kg ಎಲ್ಲ ಚಾರ್ಜ್ ಹಾಕಿ ಇಲ್ಲೇ ಫ್ರೆಶ್ ಆಗಿ ರೆಡಿ ಆಗ್ತಾಯಿದ್ದೀನಿ. I think boarding start ಆಯಿತು ಅನಿಸುತ್ತೆ. ನಮ್ಮ ಕಡೆ ಏರ್ಪೋರ್ಟ್ ಒಳಗೆ ಬರ್ಬೇಕಂದ್ರೆ ಒಂದು ಕರೆಕ್ಟ್ ಏರ್ ಟಿಕೆಟ್ ಇದ್ದರೆ ಮಾತ್ರ ಬಿಡ್ತಾರೆ. ಇಲ್ಲಿ airport premises up to check in ಕೌಂಟರ್ಸ್ವರೆಗೂ ಯಾರು ಬೇಕಾದರೂ ಬರ್ಬೋದು, ಯಾರು ಬೇಕಾದರೂ ಹೋಗ್ಬೋದು, ಯಾರು ಹೇಳಲ್ಲ ಕೇಳಲ್ಲ, ಸ್ಕ್ಯಾನಿಂಗ್ ಗೀನಿಂಗ್ ಏನೂ ಇಲ್ಲ. ಆಟೋಮೆಟಿಕ್ ಇಮಿಗ್ರೇಷನ್ ಆಗೋಗುತ್ತೆ, ಪಾಸ್ಪೋರ್ಟ್ ಸ್ಕ್ಯಾನ್ ಮಾಡಬೇಕಷ್ಟೇ.
ಅಲ್ಲಲ್ಲೇ ಅಲ್ಲಲ್ಲೇ ಒಂದು ಸ್ವಲ್ಪ ಜನ ನಿಂತಿರ್ತಾರೆ, ಅಷ್ಟು ಮಿಷಿನ್ ಹತ್ರನೂ ಎಲ್ಲರೂ ನಿಂತಿರಲ್ಲ. ಅವ್ರು ಯಾರ್ದಾದ್ರೂ ರಿಜೆಕ್ಟ್ ಆದರೆ ಅಥವಾ ಅಪ್ರೂವ್ ಆಗಿಲ್ಲ, ಅಲ್ಲಿ ಡಿಲೇ ಆಯಿತು ಅಂದ್ರೆ ಅಂಥವ್ರಿಗೆ ಹೋಗಿ ಹೆಲ್ಪ್ ಮಾಡ್ತಾರೆ. ಅಷ್ಟು ಬಿಟ್ಟರೆ ಎಲ್ಲ ಕಂಪ್ಲೀಟ್ಲಿ ಆಟೋಮೇಟೆಡು. ಇನ್ನು ಸೆಕ್ಯೂರಿಟಿ ಚೆಕ್ಕು ಇಲ್ಲ, ಎಂಥದ್ದು ಇಲ್ಲ. ಸೆಕ್ಯೂರಿಟಿ ಚೆಕ್ ಯಾಕಿಲ್ಲ ಗೊತ್ತಾ? ನೋಡಿ ಸರ್, ಫಾರ್ ಎಕ್ಸಾಂಪಲ್ ಇದು ಒಂದು ಗೇಟು, ಆ ಗೇಟ್ ಹತ್ರ ಸೆಕ್ಯೂರಿಟಿ ಚೆಕ್ಗಳಿದೆ. ಸಿಂಗಾಪುರಲ್ಲಿ ಟೋಟಲ್ ಆಗಿ ಸಿಕ್ಕಾಪಟ್ಟೆ ಫ್ಲೈಟ್ಸ್ ಬಂದು ಹೋಗ್ತವೆ. ಸೊ ಎಲ್ರಿಗೂ ಒಂದು ಟರ್ಮಿನಲಲ್ಲಿ ಒಂದು ಜಾಗದಲ್ಲಿ ಹಾಕ್ಕೊಂಡು ಸೆಕ್ಯೂರಿಟಿ ಚೆಕ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಇವ್ರು ಈ ಥರ ತಲೆ ಉಪಯೋಗಿಸಿ ಪ್ರತಿಯೊಂದು ಗೇಟಲ್ಲೂ 4ರಿಂದ 5 ಸೆಕ್ಯೂರಿಟಿ ಸಿಸ್ಟಮ್ಸ್ನ ಅಳವಡಿಸ್ಬಿಟ್ಟಿದ್ದಾರೆ. ಸೊ ಬೋರ್ಡಿಂಗು ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಮುಂಚೆ ಅದೇ ಸ್ಟಾಫ್ ಬಂದು ಸೆಕ್ಯೂರಿಟಿ ಮುಗಿಸಿ ಆಮೇಲೆ ಬೋರ್ಡಿಂಗ್ ಗೇಟ್ಸ್ ಹತ್ರ ಕಳಿಸ್ತಾರೆ. ಇವಾಗ ನಾನು ಸೆಕ್ಯೂರಿಟಿಗೆ ಹೋಗಬೇಕು, ನಂದು ಅಲ್ಲಿದೆ ನೋಡಿ D48, ಬನ್ನಿ ಹೋಗೋಣ. ಅಷ್ಟೇ, ಸಿಂಗಾಪುರ್ಗೆ ಟಾಟಾ ಬಾಯ್ ಬಾಯ್ ಹೇಳ್ತಾ ಗೇಟ್ ಓಪನ್ನ. ಒಬ್ಬಳೇ ಹೆಂಗಿರ್ತೀಯ, ಹೆಂಗೆ ಹೋಗ್ತೀಯ, ಮನೇಲಿ ಏನು ಸಪೋರ್ಟು, ಆ ಕ್ವಶನ್ಗಳು ಸಿಂಗಾಪುರ್ ಫಸ್ಟ್ ವಿಡಿಯೋ ಹಾಕಿದ್ನಲ್ಲ ಆ ವಿಡಿಯೋದಲ್ಲಿ ಸಿಕ್ಕಾಪಟ್ಟೆ ಫ್ಯಾಮಿಲಿ ರಿಲೇಟೆಡ್ ಕ್ವಶನ್ಸ್ ಬಂದ್ಬಿಟ್ಟಿದೆ. ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಕಷ್ಟ ಮನೆಯವ್ರನ್ನ ಬಿಟ್ಟಿರೋದು, ಬಟ್ ಮನೆಯಲ್ಲಿ ನನಗೆ ನೀನು ಮಾಡ್ತೀನಿ, ನಾನು ಹಠ ಮಾಡ್ತೀನಿ ಹೋಗು ಅಂತ ಹೇಳಿ ಸಪೋರ್ಟ್ ಮಾಡ್ತಾರೆ. ನಮ್ಮ ಮನೆಯಲ್ಲಿ ಎಲ್ರದ್ದು ಸಪೋರ್ಟ್ ಇದೆ, ಎಲ್ರದ್ದು ಆಶೀರ್ವಾದ ಇದೆ. ಸ್ಟಾರ್ಟಿಂಗ್ ಸ್ವಲ್ಪ ಕಷ್ಟ ಆಗ್ತಿತ್ತು ಮನೆಯವ್ರನ್ನ ಒಪ್ಸೋದು, ಬಟ್ ಇವಾಗ ಸ್ವಲ್ಪ ಗುರುತಿಸಿ ಒಂದಷ್ಟು ಜನ ಮಾತಾಡಿಸಿ ನಿಮ್ಮ ಎಲ್ಲ ಹೆಣ್ಮಕ್ಳು ಹಿಂಗೆ ಇರಬೇಕು ಅಂತ ಯಾರಾದರೂ ಅವ್ರ ಮುಂದೆ ಹೊಗಳಿದ್ರೆ ಅವ್ರಿಗೆ ಇನ್ನೂ ಖುಷಿಯಾಗಿ ಟ್ರಿಪ್ ಹೋಗ್ತೀನಿ ಅಂದರೆ ಇನ್ನೂ ಖುಷಿಯಾಗಿ ಕಳಿಸ್ಕೊಡ್ತಾರೆ, ಹುಷಾರಾಗಿ ಹೋಗ್ಬಾ, ಆರಾಮಾಗಿ ಹೋಗ್ಬಾ ಅಂತ. ಬಟ್ ಭಯ ಇರುತ್ತೆ ಅವ್ರಿಗೂ, ಏನಿಲ್ಲ ಅಂದರೂ ದಿನಕ್ಕೆ ದಿನಕ್ಕೆ ನಾನು ನೆಟ್ವರ್ಕ್ ಇರೋ ಜಾಗಕ್ಕೆ ಬಂದರೆ ನನಗೆ ಬರೀ ವಾಟ್ಸಪ್ ಕಾಲ್ಗಳನ್ನ ಅಟೆಂಡ್ ಮಾಡೋದೇ ಆಗೋಗುತ್ತೆ, ಅಷ್ಟು ಫೋನ್ ಬರ್ತಿರುತ್ತೆ. ಅವರು ನನ್ನ ಬಗ್ಗೆ ಕೇರ್ ಮಾಡ್ತಾರೆ ಆ್ಯಂಡ್ ನಾನು ಅಷ್ಟೇ ಹುಷಾರಾಗಿರ್ತೀನಿ. Okay, coming back to Taipei, security check ಆಯಿತು. ಇಷ್ಟು ದೊಡ್ಡ ಏರ್ಪೋರ್ಟ್ ಅಂತಾರೆ, ನಮ್ಮ ಏರ್ಪೋರ್ಟಲ್ಲಿ ಏನಂದ್ರೆ ಏನೂ ಹಾಕಂಗಿಲ್ಲ, ಎಲ್ಲ ತೆಗೆದು ಕೊಡಬೇಕು. ಮತ್ತು ಚಾರ್ಜಿಂಗ್ ಕೇಬಲಿಂದ ಹಿಡಿದು ಪ್ರತಿಯೊಂದೂ ನಾವು ಆ ಟ್ರೇ ಒಳಗೆ ಇಡಬೇಕು. ಮೆಮೊರಿ ಕಾರ್ಡ್ ಕೂಡ ಮೊನ್ನೆ ತೆಗ್ಸ್ ಕೇಳಿದ್ರು ಯಾಕೆ ಇಟ್ಟಿರಲಿಲ್ಲ ಅಂತ. ಮೇ ಬಿ ನಮ್ಮ ದೇಶಕ್ಕೆ ಆ ಭಯ ಇದೆ ಅನಿಸುತ್ತೆ, ಗೊತ್ತಿಲ್ಲ, ಅದಿರಬೇಕು. ಯಾಕಂದರೆ ಜನಗಳು ಹಾಗೆ ಅಲ್ವಾ ನಮಗೆಲ್ಲ ಆಗಿರೋದು, ಬಾಂಬ್ ಬ್ಲಾಸ್ಟ್ಗಳು ಎಷ್ಟೊಂದು ಆಗಿದ್ದಾವೆ. ಬಟ್ ಇಲ್ಲಿ ವಾಚ್ ಬಿಚ್ಚಿಲ್ಲ, ಆಮೇಲೆ ಏನಂದ್ರೆ ಯಾವ ಗ್ಯಾಜೆಟ್ಸ್ನು ನಾನು ಆಚೆ ತೆಗಿಲಿಲ್ಲ. ಈ ಬ್ಯಾಗ್ ಇಟ್ಟೆ, ಆ ಬ್ಯಾಗ್ ಇಟ್ಟೆ, ಲ್ಯಾಪ್ಟಾಪ್ ತೆಗಿಬೇಕಾ ಅಂತ ನಾನೇ ಕೇಳಿದೆ, ಲ್ಯಾಪ್ಟಾಪ್ ತೆಗ್ದಿಡಿ ಅಂದರು, ಲ್ಯಾಪ್ಟಾಪ್ ತೆಗ್ದಿಟ್ಟೆ ಅಷ್ಟೇ. ವಾಚ್ ತೆಗಿತಾ ಇದ್ದೆ, ಏನು ತೆಗಿಬೇಡಿ ಹಾಕೊಂಡು ಹೋಗಿ ಅಂದರು, ಬಂದೆ. ಎಲ್ಲ ನಿದ್ದೆ ಮಾಡೋಕೆ ಪಾಪ ರೆಡಿಯಾಗಿ ನಿಂತವ್ರೆ. ಟೈಮ್ 12:30, ಇನ್ನೂ ಸೆಕ್ಯೂರಿಟಿ ಚೆಕ್ ಮಾಡ್ತಾನೆ ಅವರೇ. ಗೇಟ್ಸ್ ತೆಗಿಯೋದು ಯಾವಾಗ, ಫ್ಲೈಟ್ ಹತ್ಸೋದು ಯಾವಾಗ, ನಾನು ಹೋಗಿ ಮಲಗೋದು ಯಾವಾಗ.
Before boarding, please have your passport and boarding pass ready for verification.
You are welcome, thank you. ಏನು ಗೊತ್ತಾ, ಏನೂ ಇಲ್ಲ.
ಸುಮ್ಮನೆ ತಮಾಷೆಗೆ.
ಅವಾಗವಾಗ ಹಿಂಗೆ ಚೋಕ್ ಕೊಡ್ತಾ ಇರ್ತೀನಿ, ಏನ್ರಿ ಇದು.
ಓ, ಇದರಲ್ಲಿ ವಾಶ್ರೂಮ್ ಮಧ್ಯದಲ್ಲಿ ಐತಾ? Hello, good morning. ಬ್ಯಾಗ್ಗಳು ಎತ್ತಿಟ್ಬಿಡ್ತೀನಿ ರೀ. ಅಮ್ಮ, ಜಿಮ್ಗೆ ಹೋಗಿ ವರ್ಕೌಟ್ ಮಾಡಬೇಕು. ಮರ್ಯಾದೆ ಹೋಯ್ತಲ್ಲ ಇವಾಗ ನಿಮ್ಮ ಮುಂದೆ. ಛೇ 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 ಛೇ. ಓಕೆ, ನಿಮ್ಮ ಮುಂದೆ ತಾನೇ ಹೋಗಿದ್ದು ಮರ್ಯಾದೆ. ನನ್ನ ಆಸ್ತಿ ಅದನ್ನೇ ಮರಿತಾ ಇದ್ದೀನಿ. ಮೆಡಿಸಿನ್ ಇದಿಲ್ಲ ಅಂದರೆ ನನ್ನ ಕೈ ಕಾಲು ಜೀವ ಏನೂ ಆಡಲ್ಲ. ಅಯ್ಯೋ, ಅಷ್ಟೊಂದು ಟಯರ್ಡ್ ಆಗ್ಬಿಟ್ಟಿದ್ದೀನಿ ಅಂತ ಅರ್ಥ, ನನ್ನ ಕೈಲಿ ಆಗಲ್ಲ ಅಂತಲ್ಲ. ಬನ್ರಿ ರೀ, ನನ್ನ ಸೀಟ್ಗೆ ಹೋಗೋಣ. ಆ್ಯಂಡ್ ನೋಡಿ, ಇದು ಒತ್ತಿದ್ರೆ ರೀಡಿಂಗ್ ಲೈಟು ಒತ್ತೀನಿ, ರೀಡಿಂಗ್ ಲೈಟ್ ಬಂತು, ಬಂದಾಯಿತು. ಆ್ಯಂಡ್ ಇವೆರಡು ಒತ್ತಿದ್ರೆ, ಇದು ಒತ್ತಿದ್ರೆ ಯಾರಾದರೂ ಬರ್ತಾರೆ, ಇದು ಒತ್ತಿದ್ರೆ ಬೇಡ ಅಂತ. ಆಮೇಲೆ ಇಲ್ಲೆಲ್ಲ ಇದು ಯಾವ್ದು ಗೊತ್ತಾ, ಇದು ಏರ್ಕ್ರಾಫ್ಟು ನೋಡಿ, ಬೋಯಿಂಗ್ 787 ಇದು ಏರ್ಕ್ರಾಫ್ಟು. ಅವ್ರ ವಿಂಡೋ ನೋಡಿ, ನನ್ನ ವಿಂಡೋ ನೋಡಿ, ಕೂಲೆಂಟು. ಹಂಗೆ ಇವಾಗ ಇದು ಮಾಡ್ತೀನಿ ನೋಡಿ, ಹೆಂಗೆ ಸರ್ಪ್ರೈಸು, ವಿಂಡೋ ಸೀಟ್ ಸಿಕ್ಕಿದೆ. ನಾನೊಂದು ನಿಮಗೆ ಸುಳ್ಳು ಹೇಳಿದ್ದೆ ಎಫ್ ಅಂತ, ಎಫ್ ಅಲ್ಲ ಆ್ಯಕ್ಚುಲಿ ಅದು 37A. ನಾನು ಅದೇನು ಓದಿದ್ನೋ ಗೊತ್ತಿಲ್ಲ. 37A window seat Boeing ಏರ್ಕ್ರಾಫ್ಟಲ್ಲಿ ನೋಡ್ರಿ. ಬಟ್ ನನ್ನ ಪಕ್ಕ ಸದ್ಯಕ್ಕೆ ಖಾಲಿ ಇದೆ. ಖಾಲಿನೇ ಇದ್ದರೆ ತುಂಬ ಸಂತೋಷ ಪಡ್ತೀನಿ ನಾನು. ಫಿಂಗರ್ಸ್ ಕ್ರಾಸ್ಡ್, ಮ್ಯಾನಿಫೆಸ್ಟಿಂಗ್ ಮಾಡ್ಕೊತಾ ಇದ್ದೀನಿ ನನ್ನ ಪಕ್ಕ ಖಾಲಿ ಇರಲಿ ಅಂತ. ಗೊತ್ತಿಲ್ಲ, ಯಾರಾದರೂ ಬಂದರೆ ನನ್ನ ಹಣೆ ಬರ, ಅವ್ರ ಹಣೆ ಬರ ಅಷ್ಟೆ. ಗೊರಕೆ ಹೊಡಿಯೋರು ಮಾತ್ರ ಬರಬಾರ್ದು, ಯಾರು ಬೇಕಾದರೂ ಬರಲಿ, ಗೊರಕೆ ಹೊಡಿಯೋರು ಬರ್ಕೂಡ್ದು. ಅದರಷ್ಟು ಶಾಪ ಇನ್ನೊಂದಿಲ್ಲ ಆಯಿತಾ. ಇಲ್ಲಿಂದ ಹೊರಡ್ತೀನಿ. ನಾಳೆ ಬೆಳಿಗ್ಗೆ ಶಿಸ್ತಾಗಿ ತೈಪೇಯಿ, ತೈವಾನ್ ಕ್ಯಾಪಿಟಲ್ ಸಿಟಿಯಲ್ಲಿ ಸಿಗ್ತೀನಿ ಆಯಿತಾ. ಬಾಯ್.
和平板电脑，但请勿使用电脑等电子设备或任何易燃产品。请勿吸烟和使用电子。有任何物品。谢谢。
ಸಿಂಗಪೂರಿಂದ ಇಲ್ಲಿಗೆ ಹತ್ತತ್ರ ಒಂದು 4.5 ಅವರ್ ಏನೋ ಜರ್ನಿ. ಅಲ್ಲಿ 1:30ಗೆ ಏನೋ ಟೇಕ್ ಆಫ್ ಆಯಿತು, ಇಲ್ಲಿ ಕರೆಕ್ಟಾಗಿ 5 ಗಂಟೆಗೆ ಲ್ಯಾಂಡ್ ಆಯಿತು. ನಮ್ಮ ಭಾರತದವಳು ಮೇ ಬಿ ನಾನು ಒಬ್ಬಳೇ ಅನಿಸುತ್ತೆ. ಎಲ್ಲ ಬರೀ ಜಾಪನೀಸು, ಚೈನೀಸು, ಅಂದರೆ ಸುತ್ತಮುತ್ತ ದೇಶದವರೇ ಇದ್ದರು. ಇಂಡೋನೇಷ್ಯಾ, ಫಿಲಿಪೈನ್ಸು ಅವರು ಇವರೇ ಇದ್ದರು. ನನಗೆ ಮತ್ತು ಸಿಂಗಾಪುರ್ನವರು. ನನಗೆ ಫುಲ್ ಗಾಬರಿ, ಯಾಕಂದರೆ ಒಂದೊಂದು ಕಡೆ ಇಂಗ್ಲೀಷ್ ಹಾಕೋರು, ಒಂದೊಂದು ಕಡೆ ಇಂಗ್ಲೀಷೇ ಹಾಕಿಲ್ಲ. ಅವ್ರ ಲ್ಯಾಂಗ್ವೇಜ್ ನೋಡಿ. ಇಮಿಗ್ರೇಷನ್ ಎಲ್ಲಿ ಏನು ಗೊತ್ತಾ, ಇವಾಗ ತೈವಾನ್ ವೀಸಾ ಅಪ್ಲೈ ಆದ್ರೂ ಒಂದು ಆನ್ಲೈನ್ ಅರೈವಲ್ ಕಾರ್ಡ್ ಅನ್ನೋದನ್ನು ಫಾರ್ಮ್ನ ಆನ್ಲೈನಲ್ಲೇ ಫಿಲ್ ಮಾಡಬೇಕು. ಇಲ್ಲಾಂದರೆ ಇಲ್ಲಿ ಬಂದರೆ ಏರೋಪ್ಲೇನವರೇ ಹೇಳ್ತಾರೆ. ಏನಿಲ್ಲ, ಒಂದು 2-3 ಕ್ವಶನ್ಸ್ ಕೇಳ್ತಾರೆ. ಪಾಸ್ಪೋರ್ಟ್ ಡೀಟೇಲ್ಸು, ನಾವು ಎಲ್ಲಿ ಸ್ಟೇ ಆಗ್ತಿದ್ದೀವಿ, ಆದರೆ ಇಲ್ಲಿ ಯಾವ ಹೋಟೆಲ್ ಬುಕ್ ಮಾಡಿರ್ತೀವಿ, ಅದು ಇದು ಡೀಟೇಲ್ಸ್ ಕೇಳ್ತಾರೆ ಅಷ್ಟೇ. ಸೊ ಆ ಡೀಟೇಲ್ಸ್ ಹಾಕಿದ್ರೆ ಮುಗೀತು ನಮ್ಮ ಕೆಲಸ, ನಮಗೊಂದು ಕಾಪಿ ಬರುತ್ತೆ. ಈಗ ಅರೈವಲ್ ಹಾಲಿಗೆ ಬಂದೆ. ಈಗ ನಾನು ಈ ದೇಶದಲ್ಲಿ ಅಫಿಷಿಯಲ್ ಆಗಿ ಸಿಮ್ ತೊಗೋಬೇಕು, ಕರೆನ್ಸಿ ಎಕ್ಸ್ಚೇಂಜ್ ಮಾಡ್ಕೋಬೇಕು. ಸೊ ಮೇನ್ ಸಿಟಿಗೆ ಹೋಗಬೇಕು. ಏನರಲ್ಲಿ ಹೋಗ್ತೀನಿ? ಇಷ್ಟರ ಮಧ್ಯೆ ಒಂದು ಇಂಪಾರ್ಟೆಂಟ್ ಕೆಲಸ ಇದೆ ಏಂಜಲ್ಸ್. ಏನು ಗೊತ್ತಾ, ನನ್ನ ಜೀವನದಲ್ಲಿ ಇವತ್ತು ನಾನು ನಿಮ್ಮ ಮುಂದೆ ನನ್ನ ಅದೃಷ್ಟ ಪರೀಕ್ಷೆ ಮಾಡ್ತಾ ಇದ್ದೀನಿ. ಏನಂದರೆ, ದೇಶದ ಗೌರ್ಮೆಂಟು ಟೂರಿಸಮ್ನ ಸಪೋರ್ಟ್ ಮಾಡೋದಕ್ಕೆ, ಪ್ರೋತ್ಸಾಹ ಕೊಡೋದಕ್ಕೆ ಅಂತ ಹೇಳಿ ಒಂದು ಲಕ್ಕಿ ಲ್ಯಾಂಡ್ ಡ್ರಾ ಅಂತ ಒಂದು ಥೀಮಲ್ಲಿ ಏರ್ಪೋರ್ಟಲ್ಲಿ ಇಟ್ಟಿರ್ತಾರೆ. ಏನಂದರೆ ಅದನ್ನು ನಾವು ಇಲ್ಲಿಗೆ ಬರೋಕ್ಕೂ ಒಂದಿನ ಇಲ್ಲ 2 ದಿನ ಮುಂಚೆ ಆನ್ಲೈನಲ್ಲಿ lucky land 5000.some gov. ಏನೋ ಒಂದು ವೆಬ್ಸೈಟ್ ಇದೆ. ಸೊ ಅದರಲ್ಲಿ ಎಲ್ಲ ಡೀಟೇಲ್ಸ್ನು ಫಿಲ್ ಮಾಡಬೇಕು. ನಮಗೊಂದು QR code ಬರುತ್ತೆ, ಅದನ್ನು ತೊಗೊಂಡು ನಾವು ಇಲ್ಲಿಗೆ ಬರಬೇಕು. ಇಲ್ಲಿ ಬಂದಮೇಲೆ ಅದನ್ನು ಮಾಡೋಕ್ಕಾಗಲ್ಲ. ಇಲ್ಲಿ ಬರೋಕ್ಕೂ ಮುಂಚೆ ಅಟ್ಲೀಸ್ಟ್ ಒಂದಿನ ಮುಂಚೆ ಆದರೂ ನಾವು ಮಾಡಿರಬೇಕು. ನಮಗೆ ಅದೃಷ್ಟ ಇದ್ದರೆ ಆ QR ಕೋಡ್ನ ಇಲ್ಲಿ ಸ್ಕ್ಯಾನ್ ಮಾಡಬೇಕು. ನಮ್ಗೆ ಅದೃಷ್ಟ ಇದ್ದರೆ ಈ ದೇಶದ ಕರೆನ್ಸಿ 5,000 ಕೊಡ್ತಾರೆ. 5,000 ಅಂದರೆ ನಮ್ಮದು, ಇವ್ರದ್ದು 1 ರೂಪಾಯಿ, ನಮ್ದು 2.5 ರೂಪಾಯಿ. ಅಂದರೆ 5,000 ಅಂದರೆ ಇಂಟು 2.5, 10,500 ನಮ್ಮ ದೇಶದ ಕರೆನ್ಸಿ ನಮಗೆ ಸಿಗುತ್ತೆ. ಆರಾಮಾಗಿ ಫ್ರೀಯಾಗಿ ಟ್ರಿಪ್ಪೇ ಮಾಡ್ಕೊಂಡು ಹೋಗ್ಬೋದು. ಸೊ ನನ್ನ ಅದೃಷ್ಟ ಗೊತ್ತಿಲ್ಲ ನಂಗೆ ಸಿಗುತ್ತೋ ಇಲ್ವೋ ಅಂತ. ಬನ್ನಿ, ನಿಮ್ಮ ಮುಂದೆ ಪರೀಕ್ಷೆ ಮಾಡ್ತೀನಿ. ಯಾವ ಥರ ಗೊತ್ತಾ? ನೋಡ್ರಿ, ವೆಬ್ಸೈಟ್ ಇದು 5000.taiwan.net.tw register ಅಂತ. ಸೊ ಈ ಥರ QR code ಬರುತ್ತೆ. ಇವಾಗ ನಿಮ್ಮ ಮುಂದೆ ನಾನು ಸ್ಕ್ಯಾನ್ ಮಾಡ್ತಾಯಿದ್ದೀನಿ. ಪ್ರತಿ ವಿಸಿಟಲ್ಲೂ ಮಾಡ್ಬೋದು, ಆದರೆ ಒಂದು ವಿಸಿಟಿಗೆ ಒಂದೇ ಸತಿ ಮಾಡೋಕ್ಕಾಗೋದು. ದೇವರೇ ಕಾಪಾಡಪ್ಪ, ನನ್ನ ಅದೃಷ್ಟ ಚೆನ್ನಾಗಿರಲಿ. ಇಂಗ್ಲೀಷು ಸ್ಟಾರ್ಟ್ ಕೊಡ್ಲಾ ಗಣೇಶ ಲಕ್ಷ್ಮಿ. ಏ ಯಾವ್ದ್ರಿ ಇದು ಗೇಮು? ಏನು ಒತ್ಬೇಕಿಲ್ಲಿ? ಅಯ್ಯೋ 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 ಅಯ್ಯೋ, ನನಗೂ ಬರಲಿಲ್ಲ ರೀ.
ನೋ, ನನ್ನ ಅದೃಷ್ಟ ಸರಿ ಇಲ್ಲ. ಫ್ರೀಯಾಗಿ ಒಂದು 5,000 ಬರುತ್ತೆ ಅಂದ್ಕೊಂಡೆ. ನೋಡಿ, ಇವ್ರಿಗೆ ಯಾರಿಗೋ ಬಂದಿದೆ. ಸೊ ಅಲ್ಲೊಂದು ವಿನ್ ಅಂತ ಬಂದ ತಕ್ಷಣ ಇಲ್ಲೋದ್ರೆ ಇದೇ ಕೌಂಟ್ರಲ್ಲೇ ಇಮ್ಮಿಡಿಯೇಟಾಗಿ 5,000ನ ಕೊಡ್ತಾರೆ. ಅದು 5,000ನ ಕ್ಯಾಶ್ ಮುಖಾಂತರ ಆದರೂ, ಕ್ಯಾಶ್ ಮುಖಾಂತರ ಕೊಡಲ್ಲ, ಈಸಿ ಕಾರ್ಡ್ ಅಂತ ಬರುತ್ತೆ ಇಲ್ಲಿ ಓಡಾಡೋದಕ್ಕೆಲ್ಲ, ಓಡಾಡೋದಕ್ಕೆ, ತಿನ್ನೋದಕ್ಕೆ ಎಲ್ಲ ಕಡೆನೂ ಯೂಸ್ ಮಾಡ್ಬೋದು. ಆ ಕಾರ್ಡಲ್ಲಿ ರೀಚಾರ್ಜ್ ಮಾಡಿ ಕೊಡ್ತಾರೆ. ಲಕ್ಕಿ ಡ್ರಾ ಆಗಿಲ್ಲ, ಸರಿ, ನಮ್ಮ ದುಡ್ಡಲ್ಲೇ ಏನಾದರೂ ಒಂದು ತಗೊಳ್ಳೋಣ. ಇವಾಗ ನಾನು ಅಮೌಂಟ್ ವಿಡ್ರಾ ಮಾಡಬೇಕು, ನನಗಿಲ್ಲಿ ಅಮೌಂಟ್ ಬೇಕು ಎಲ್ಲದಕ್ಕೂ. ಸೊ ಬನ್ನಿ, ಇಲ್ಲೇ ATM ಇದೆ, ಅಮೌಂಟನ್ನು ವಿಡ್ರಾ ಮಾಡಿ ಬಿಡುವ. ಅದಕ್ಕೆ ಫಸ್ಟು ATM card ತೆಗೆಯುವ. ನಮ್ಮ ATM ಥರನೇ ಎಲ್ಲ ಕೇಳ್ತಾ ಇದೆ. ಅಯ್ಯಯ್ಯೋ, ಅದರ ಅಮೌಂಟ್ 1200 ಏನೋ. 1200 ಅಕ್ಸೆಪ್ಟ್. ಲಕ್ಷ್ಮೀ ಬಾರಮ್ಮ, ಭಾಗ್ಯಲಕ್ಷ್ಮಿ ಬಾರಮ್ಮ. ಲಕ್ಕಿ ಲ್ಯಾಂಡ್ ಅಂತೂ ಬರಲಿಲ್ಲ, ನಮ್ಮ ಲ್ಯಾಂಡ್ದೇ ನನಗೆ ಕರೆನ್ಸಿ ಬಂತು. ನಮ್ಮ ಲ್ಯಾಂಡಿಂದು ಕಷ್ಟಪಟ್ಟು ದುಡ್ಡಿದ್ದು ಈ ಲ್ಯಾಂಡ್ ಕರೆನ್ಸಿ ಮುಖಾಂತರ ತೊಗೊಂಡಿದ್ದೀನಿ. ನೋಡ್ರಿ ಭಾಷೆ ನೋಡ್ರಿ, ಎಲ್ಲ ಕಡೆ ಹಿಂಗೆ ಕಣ್ರಿ, ಕಯ ಪಯ ಅಂತ ಬರ್ದವ್ರೆ, ಅದನ್ನು ಓದಕ್ಕೆ ಬರಲ್ಲ ಏನಿಲ್ಲ. ಅಲ್ಲ ರೀ, ವಿಡ್ರಾ ಮಾಡೋದು ಮಾಡಿದೆ, ಇಲ್ಲಿ ನೋಡಿ 100, 1000. ಅವನಜ್ಜಿ ಒಂದು ಇಂಗ್ಲೀಷ್ ವರ್ಡ್ ಇಲ್ಲ, ನಂಬರ್ಸ್ ಬಿಟ್ಟರೆ ಇನ್ನೇನಂದ್ರೆ ಏನೂ ಪ್ರಿಂಟ್ ಆಗಿಲ್ಲ ಗೊತ್ತಾ. ಎಲ್ಲ ನೋಡಿ ಅವ್ರ ಭಾಷೆನೇ ಇದು. ಅವ್ರ ಭಾಷೆಯಲ್ಲಿ ಕಿಂಗ್ ಟಾಂಗ್ ಕುಂ ಪುಂ 100 ರುಪೀಸ್ ಅಂತ ಬರ್ದವ್ರೆ. ಓಕೆ, ಕೈಗೆ ದುಡ್ಡು ಬಂತು, ಬನ್ನಿ ಸಿಮ್ ತೊಗೊಳ್ಳೋಣ. ಸಿಮ್ಗೇನು ದುಡ್ಡು ಬೇಡ, ನಾನು ಆಲ್ರೆಡಿ ಕ್ಲೂಕ್ ಆ್ಯಪಲ್ಲಿ ಈ ಸಿಮ್ನ ನಾನು ಮೊದಲೇ ಬುಕ್ ಮಾಡಿದ್ದೆ. ಸೊ ಈ ಸಿಮ್ನ ಕಲೆಕ್ಟ್ ಮಾಡಬೇಕು. ಎಲ್ಲ ಆಗಿ ಈ 5G ಸಿಮ್ಗೆ ನನಗೆ 1112 10 ದಿನಕ್ಕೆ 4G unlimited ಈ ಸಿಮ್ ತೊಗೊಂಡಿದ್ದೀನಿ. Excuse me, I have a booking on Klook.
Yes. Passport, please. eSIM, right?
Yeah.
Passport.
ಇದು ಇಂಟರ್ನೆಟ್ಟು ಅನ್ಲಿಮಿಟೆಡ್ ಡೇಟಾ ಮತ್ತು ಟಾಕ್ ಟೈಮು 100 ಮಿನಿಟ್ಸ್ ಏನೋ ಇದೆ. ಟಾಕ್ ಟೈಮ್ ಯಾಕೆ, ಯಾರಿಗೆ ಕಾಲ್ ಮಾಡ್ತೀನಿ ನಾನು? ಇದರಲ್ಲಿ ಯಾರಿಗೂ ಕಾಲ್ ಮಾಡಲ್ಲ. ಮಾಡಿದ್ರೆ ಲೋಕಲ್ ಏನಾದರೂ ಕ್ಯಾಬ್, ಟ್ಯಾಕ್ಸಿ ಗಿಕ್ಸಿ ಬುಕ್ ಮಾಡಿದ್ರೆ ಅವ್ರಿಗೆ ಫೋನ್ ಮಾಡ್ತೀನಿ, ಇಲ್ಲ ಹಾಸ್ಟೆಲ್ಸು ಅವ್ರಿಗೆ ಫೋನ್ ಮಾಡ್ತೀನಿ. ಅಷ್ಟು ಬಿಟ್ಟರೆ ಅವಶ್ಯಕತೆ ಇಲ್ಲ. ಸಿಮ್ ಆಯಿತು, ಕ್ಯಾಶ್ ಸಿಕ್ತು. ಮುಂದಿನ ಕೆಲಸ ಏನಂದರೆ ಸಿಟಿಗೆ ಹೋಗಬೇಕು. ಎಲ್ಲಿಗೆ? ನಾನಿರೋ ಹಾಸ್ಟೆಲ್ಗೆ ಹೋಗಬೇಕು. ಅದಕ್ಕೂ ಆಲ್ರೆಡಿ ಬಸ್ ಟಿಕೆಟ್ನ ಬುಕ್ ಮಾಡಿ ಇಟ್ಬಿಟ್ಟಿದ್ದೀನಿ, ಯಾಕಂದರೆ ಕ್ಲೂಕಲ್ಲಿ ಕಡಿಮೆ ತೋರಿಸ್ತು ಇಲ್ಲಿಗಿಂತ, ಅದಕ್ಕೆ ಅದನ್ನು ಬುಕ್ ಮಾಡಿದ್ದೀನಿ. ಸೊ ಬಸ್ ಟರ್ಮಿನಲ್ಗೆ ಹೋಗೋಣ. ನೆಕ್ಸ್ಟ್ ನಾನು ನಿಮಗೆ ಬಸ್ ಟರ್ಮಿನಲ್ಗೆ ಸಿಗ್ತೀನಿ. ಈಸಿ ಕಾರ್ಡ್ ಅಂತ ಇದೆ, ಟಿ ಪಾಸ್ಗಿಂತ ಈಸಿ ಕಾರ್ಡೇ ಬೆಟರ್ ಆಪ್ಷನು. ಟಿ ಪಾಸ್ ಬೇಡ, easy card okay. T pass ಯಾಕೆ ಯಾತದ್ರಿ ಇದು? To purchase an easy card press I understand. ಏನು ಅರ್ಥ ಆಗದೆ ಪ್ರೆಸ್ I understand ಅಂದರೆ ಯಾವಲ್ಲ ಓಲೋ. ಆಯಿತು, ಇನ್ಸರ್ಟ್ ಬ್ಯಾಂಕ್ ನೋಟ್ಸು. ಸೊ ಇಲ್ಲಿದೆ ನೋಡಿ, ಜನ ಜನ ಕಾಂಚಾಣ. ಸೊ ಇನ್ಸರ್ಟ್ ಬ್ಯಾಂಕ್ ನೋಟ್ ಒತ್ತೀನಿ.
ಪಟಕಂತ ದುಡ್ಡು ಕಿತ್ಕೊಂಡ್ಬಿಡ್ತು. ಕನ್ಫರ್ಮ್ ಹೇಳ್ತೆ ಕಾರ್ಡ್ ಬಂತು. ಆಲ್ಮೋಸ್ಟ್ ಎಲ್ಲ MRT ಸ್ಟೇಷನ್ಸಲ್ಲೂ ಹಿಂಗೆ ಒಂದು ಮಿಷಿನ್ ಇಟ್ಬಿಟ್ಟಿರ್ತಾರೆ. ಸೊ ನಾನು ಇದನ್ನು ಮತ್ತೆ ಇವಾಗ ಈ ಕಾರ್ಡ್ ತೊಗೊಳಕ್ಕೆ 100 ರೂಪಾಯಿ ಆಯಿತು. ಇವಾಗ ಇದರಲ್ಲಿ ಏನೂ ಬ್ಯಾಲೆನ್ಸ್ ಇರಲ್ಲ. ಈಸಿ ಕಾರ್ಡ್ ರೀಡರ್ ಇಲ್ಲಿ ಇಡ್ತೀನಿ ನೋಡಿ. Balance before top up 0, maximum top up amount 10,000ದವರೆಗೂ ಮಾಡ್ಬೋದು. Insert cash for a single bank top up. So change ಕೊಡಲ್ಲ, ಮತ್ತೆ 100 ಹಾಕ್ತಾ ಇದ್ದೀನಿ ನಾನು. ಬ್ಯಾಲೆನ್ಸ್ ಬಿಫೋರ್ ಟಾಪ್ ಅಪ್ 100 ರೂಪಾಯಿ ಇದೆ. ಇವಾಗ ಇದನ್ನು ಬೇರೆ ಕಡೆ ಯೂಸ್ ಮಾಡ್ಬೋದು. ಬೇರೆ ಎಲ್ಲ ಕಡೆನೂ ಹಿಂಗೆ ರೀಚಾರ್ಜ್ ಮಾಡ್ಕೊಂಡ್ರಾಯ್ತು. ಸದ್ಯಕ್ಕೆ 1,000 ರೂಪಾಯಿ ಇದೆ, ಅವ್ರು ಬೇರೆ ಚೇಂಜ್ ವಾಪಸ್ ಕೊಡಲ್ಲ ಅಂದ್ರಲ್ಲ, ಸಾಕು 100 ರೂಪಾಯಿ ಅಂತ ರೀಚಾರ್ಜ್ ಮಾಡಿಸ್ಕೊಂಡಿದ್ದೀನಿ. ಇವಾಗ ಈಸಿ ಕಾರ್ಡ್ ಅಂತ ಅಂದರೆ ಈ ದೇಶದಲ್ಲಿ ಅದೊಂಥರ ಆಲ್ ಇನ್ ಒನ್ ಕಾರ್ಡ್ ಥರ. ನಾವು ಅದನ್ನು ಬಸ್ಗೆ, ಟ್ರೈನ್ಗೆ, ಆಮೇಲೆ ಈ 7-Eleven ಈ ಥರ ಸ್ಟೋರ್ಸ್ಗೆ, ರೀಟೇಲ್ ಸ್ಟೋರ್ಸ್ಗಳಿಗೆ, ಕೆಲವೊಂದು ಹೋಟೆಲ್ಗಳಿಗೆ ಎಲ್ಲ ಕಡೆನೂ ಅದನ್ನು ಅಕ್ಸೆಪ್ಟ್ ಮಾಡ್ತಾರೆ. ಸೊ ಅದು ಈಸಿ ಕಾರ್ಡ್ ಅಂತ ಹೇಳ್ಬಿಟ್ಟು. ಮತ್ತು ಈ ದೇಶದ ಕರೆನ್ಸಿ ಬಂದ್ಬಿಟ್ಟು ನ್ಯೂ ತೈವಾನೀಸ್ ಡಾಲರ್ಸ್ ಅಂತ ಹೇಳಿ. ಫುಲ್ ಟೈಮ್ ಟ್ರಾವೆಲರ್ ಆಗಿ ನನ್ನ ಎರಡನೇ ದೇಶಕ್ಕೆ ಕಾಲಿಟ್ಬಿಟ್ಟೆ. Welcome to Taiwan. ಈ ದೇಶದ ವಿಡಿಯೋಗಳನ್ನ ನೋಡ್ತೀರಾ ನೀವು ಇನ್ನು ಮುಂದೆ. ಸಾಮಾನ್ಯವಾಗಿ ಯಾರು ಈ ದೇಶಕ್ಕೆ ಬರಲ್ಲ, ಅಷ್ಟಾಗಿ ನಮಗೆ ಟೂರಿಸ್ಟ್ಗಳು ನೋಡಕ್ ಸಿಗಲ್ಲ ಈ ದೇಶದಲ್ಲಿ. ಅಂಥ ದೇಶಕ್ಕೆ ಬಂದಿದ್ದೀನಿ ನಾನು. ನೋಡೋಣ ಏನೇನು ಕಷ್ಟ ಎದುರಿಸ್ತೀನಿ. ನೋ ಕಷ್ಟ ಅಂತ ಅನ್ಕೊಬಾರ್ದು, ಪಾಠ ಅಂತ ಅನ್ಕೊಬೇಕು.
开路口，OK。161, yeah, go to where? 西门町，OK。
Taipei main station
OK, 805.
8:05. Okay
Yeah, okay, just one moment. Okay, 805 outside number 10. Okay, to the driver. Okay, number 10, yeah, 8 o'clock number 10.
okay, shall I wait here?
Number 10, yeah, to driver.
Okay okay okay, thank you so much.
Okay, 谢谢，谢谢。
Bus ಬಂದ್ಬಿಡ್ತು ಪಟ್ಟಂತ. ಏನು ಟೈಮಿಂಗ್ಸ್ ರೀ, 8:05 ಕರೆಕ್ಟಾಗಿ 8:05 ಒಳಗಡೆ ಬಸ್ಸಲ್ಲಿದ್ದೀನಿ. ಕ್ರೇಜಿ. ಏನು ಸೀಟ್ ಬೆಲ್ಟ್ ಎಲ್ಲ ಕೊಟ್ಟವ್ರು ಬಸ್ಗೆ. ಸೊ ಒಂದು ಲಗೇಜ್ ಬ್ಯಾಗ್ ಏನಿತ್ತು ಅದನ್ನು ಕೆಳಗಡೆ ಇಟ್ಟೆ. ನೋಡೋಕ್ಕೆ ನಾನೊಬ್ಬಳೇ ಈ ಕಡೆ ಅವಳಲ್ಲ ಅನ್ನೋ ಥರ ಕಾಣಿಸ್ತಿರೋದು, ಎಲ್ಲ ಇಲ್ಲಿನವ್ರ ಥರನೇ ಕಾಣಿಸ್ತಿರೋದು. ಅಕ್ಕಪಕ್ಕ ನಾನೇನವ್ರು ಎತ್ಕೊಳ್ಳಿ ಅಂತ ವೆಯ್ಟ್ ಮಾಡ್ದ. ಬಂತು ತೈಪೈ ಮೇನ್ ಸ್ಟೇಷನ್ಗೆ ಬಂತು. ಈ ಜಾಗದಿಂದ ನನ್ನ ಹಾಸ್ಟೆಲ್ಲು ಬರೀ 600 ಮೀಟ್ರು ತೋರಿಸ್ತಾ ಇದೆ, 9 ನಿಮಿಷ. ಸೊ ನಡ್ಕೊಂಡು ಹಾಸ್ಟೆಲ್ ಹತ್ತ ಹೊರಟೆ.
ನಾನು ನಿಜ ಸಖತ್ ಧಗೆ ಇರುತ್ತೆ, ಯಾಕಂದರೆ ದ್ವೀಪ ಅಲ್ವಾ. ಸೊ ದ್ವೀಪ ಅಂದರೆ ಸಾಮಾನ್ಯವಾಗಿ ಸುತ್ತ ಸಮುದ್ರ ಇರುತ್ತೆ, ಧಗೆ ಇರುತ್ತೆ ಅಂದ್ಕೊಂಡೆ. ಬಟ್ ಇಲ್ಲಿಗೆ ಬಂದಮೇಲೆ ಗೊತ್ತಾಯಿತು ಸಿಕ್ಕಾಪಟ್ಟೆ ಚಳಿ ಆಗ್ತಾ ಇದೆ. ನಮ್ಮ ಬೆಂಗಳೂರು ವೆದರ್ನ ನೆನಪಿಸ್ತಾ ಇದೆ ಇಲ್ಲಿ. ಸಿಕ್ಕಾಪಟ್ಟೆ ತಣ್ಣಗೆ ಗಾಳಿ ಬೀಸ್ತಾ ಇದೆ. ನನಗೆ ಒಂದು ಸೆಕೆಂಡಿಗೆ ಬೆಂಗಳೂರೇ ರಪ್ ಅಂತ ಬಂದ್ಬಿಡ್ತು. ಸಖತ್ತಾಗಿದೆ. ಬನ್ನಿರಿ, ಹಿಂಗೆ ನಡ್ಕೊತ ಹೋಗೋಣ. ನೋಡ್ರಿ, ನನ್ನಿಂದೆ ನೀವೇನು ನೋಡ್ತಾ ಇದ್ದೀರಾ, ಇದು ಈ ದೇಶದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಮೆಟ್ರೋ ಸ್ಟೇಷನ್. ಅಲ್ಲೇ ಪಕ್ಕದಲ್ಲಿ ನೋಡ್ರಿ ವೆದರು ಬರ್ತಾ ಇದೆ. 9 9 24 ಡಿಗ್ರಿ ಇದೆ ವೆದರು. ಸಖತ್ತಾಗಿದೆ ನೋಡ್ರಿ. ಈ ಕಡೆ ತೈವಾನ್ ಮೇನ್ ಊರಿನ ಸ್ಕೈ ಸ್ಕೇಪರ್ಗಳು. ಇಲ್ಲೆಲ್ಲ ಏನು ಸಿಗ್ನಲ್ ಇಲ್ಲ, ಲೋಕಲ್ಸು ನಡೀತವ್ರೆ. ಸೊ ನಾನು ನಡೀತಾ ಇದ್ದೀನಿ, ಅವರೇ ನಡೆಯೋವಾಗ ನನಗೇನು ಚಿಂತೆ, ಏನಂತೀರಾ? ಓ ಬಾ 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 ಬಾ, ಸೂಪರ್ ಮಾರ್ಟ್ ಸಿಗ್ಲಿಲ್ವಲ್ಲ ಒಂದು. ಇದೇ ರೋಡು, ಅದಲ್ಲ ಹಾಸ್ಟ್ಲು, ಇದೇ ಹಾಸ್ಟ್ಲು. Just leave in.
ನಿದ್ದೆ ಮಾಡೋಣ ಅಂತ ಅಷ್ಟು ಖುಷಿ ಖುಷಿಯಾಗಿ ಹಾಸ್ಟೆಲಿಗೆ ಬಂದರೆ ಇಲ್ಲಿ ನೋಡಿದ್ರೆ ಬೆಡ್ ಖಾಲಿ ಇಲ್ಲ, ನಿಮಗೆ ಅರ್ಲಿ ಚೆಕ್ ಇನ್ ಆಗಲ್ಲ, 1 ಗಂಟೆಗೆ ಚೆಕ್ ಇನ್ ಆಗೋದು ಅಂತ ಹೇಳ್ತಾ ಇದ್ದಾರೆ. ಓ ಗಾಡ್. ಓಕೆ, ಇನ್ನೇನು ಮಾಡೋಕ್ಕಾಗುತ್ತೆ, 9:30ಗೆ ಬಂದಿದ್ದೀನಿ, 1 ಗಂಟೆವರೆಗೂ ಕೆಲಸ ಮಾಡ್ತೀನಿ, ಆಮೇಲೆ ಹೆಂಗಿದ್ರು ಚೆಕ್ ಇನ್ ಕೊಟ್ಟೇ ಕೊಡ್ತಾರೆ. ಇದೇ ನೋಡಿ ನನ್ನ ಬೆಡ್ಡು, ಕೆಳಗಡೆ ಬೆಡ್ ಇದೆ ನಂದು ಲೋವರ್ ಬೆಡ್ಡು. ಸೊ ಇಲ್ಲೇ ಸೈಡಲ್ಲಿ ಲಾಕರ್ಸ್ ಕೊಟ್ಟಿದ್ದಾರೆ, ಹ್ಯಾಂಗರ್ಸ್, ಇಲ್ಲೆಲ್ಲ ಬಟ್ಟೆ ಬ್ಯಾಗ್ಸ್ ಇಟ್ಕೊಬೋದು, ಇಲ್ಲಿ ಬೇಕಿದ್ರೆ ಏನಾದರೂ ತಿನ್ನೋಕೆ ಇಟ್ಕೊಬೋದು. ಆ್ಯಂಡ್ ಒಳಗಡೆ ಚಾರ್ಜಿಂಗು, ಲೈಟ್ಸು ಎಲ್ಲಾನು ಫೆಸಿಲಿಟೀಸ್ ಇದೆ. ಇದು ಫೀಮೇಲ್ ಡಾರ್ಮೆಟ್ರಿ. ಓಕೆ, ಚೆನ್ನಾಗಿ ನಿದ್ದೆ ಮಾಡಿ ರೆಸ್ಟ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋಗಳನ್ನೆಲ್ಲ ಚಿಂದಿ ಚಿಂದಿ ಉಡಾಯಿಸೋಣ.
ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಸದ್ಯಕ್ಕೆ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಎಸ್, ಈ ವಿಡಿಯೋನ ಲೈಕ್ ಮಾಡಿ. ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನಲ್ಲಿ ಈ ವಿಡಿಯೋ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಮತ್ತು ಬರುವಂಥ ಎಲ್ಲ ವೀಡಿಯೋಗಳು ಮತ್ತು ಫ್ರೀ ಇದ್ದಾಗ ಹಿಂದಿನ ವೀಡಿಯೋಗಳನ್ನೂ ನೋಡಿ. ಆಮೇಲೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ.
ಓಟ್ ಬತ್ತೀಯಾ? ಟಾಟಾ.